ನಿಮಗೆ ಮೊತ್ತ ಮೊದಲನೇದಾಗಿ ಸಂಘ ಅನ್ನೋದಕ್ಕಿಂತ ಇಡೀ ಸಮಾಜದ ವ್ಯವಸ್ಥೆಯ ಪರವಾಗಿ ನಿಮ್ಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇಡೀ ಸಮಾಜದ ಈಗ ವ್ಯವಸ್ಥೆ ಹಿಂಗಾಗಿದೆ ಆತ್ಮೀಯ ಸ್ನೇಹಿತರುಗಳೇ, ಏನೇನೋ ನಡೀತಾ ಇದೆ, ಕೆಟ್ಟ ಚಟಗಳು, ಒಳ್ಳೆ ಚಟಗಳು, ಅಂಥವುಗಳನ್ನ ನೀವು ಬಿತ್ತರಿಸೋದ್ರ ಮುಖಾಂತರ ಇವತ್ತು ಸಮಾಜದ ಕಣ್ಣಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ನಾವು ಇಲ್ಲಿವರೆಗೆ ಅಲ್ಲೇ ಪತ್ರಕರ್ತರ ಸಂಘಕ್ಕೆ ಹೋಗೋದು ಬರೋದಾಗ್ತಿತ್ತು. ನಾನು ಒಂದು ವರ್ಷದಿಂದ ಹೆಚ್ಚು ಕಡಿಮೆ ನೋಡ್ತಾ ಇದ್ದೆ ಧ್ವನಿ ಮಾಧ್ಯಮದವ್ರಿಗೂ ಮತ್ತೆ ಆ ಇದು ಅಂತಕ್ಕಂಥದ್ದು. ಇದರ ಉದ್ದೇಶ, ನಾ ಹೇಳ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಷ್ಟು ಮಹತ್ವದಿದೆ, ನಿಮ್ಮ ಅಂಗನೂ ನಮಗೆ ಅಷ್ಟೇ ಮಹತ್ವದಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ಎದೆ ತಟ್ಟಿ ಹೇಳ್ಬೇಕಾಗ್ತದೆ. ಎಲ್ಲೆಲ್ಲೋ ಹೋಗ್ತೀರಿ, ಎಲ್ಲೋ ಮಳೆ ಬಂತು ಅಂತಂದ್ರೆ ಹಳದ ಹೋಗಿ ಬೀಳಂತ ಸಿಚುವೇಶನ್ ನೋಡ್ತಾ ಇದ್ದೇವೆ. ಎಲ್ಲೇ ಕೊಲೆ ಆಯ್ತು ಅಂತಂದ್ರೆ ಅಲ್ಲಿ ಸಿಚುವೇಶನ್ ಖರಾಬ್ ಇದ್ರು ಸಹ ತಮ್ಮ ಜೀವವನ್ನು ಇಟ್ಕೊಂಡು, ಪಣವನ್ನು ಇಟ್ಕೊಂಡು ಹೋಗ್ತಾ ಇದ್ರಿ. ಎಲ್ಲಿ ಜಾತ್ರೆ ಇದ್ರು ಹೋಗ್ತಾ ಇದ್ರಿ. ಅಂದ್ರೆ ನಿಮ್ಮ ವೈಯಕ್ತಿಕ ಬದುಕಿನಲ್ಲಿ ಹಲವಾರು ಕಷ್ಟ ಸುಖ ನೆಮ್ಮದಿ ಹಾಳಾಗಿದ್ರು ಸಹ ಸಮಾಜ ಇವತ್ತಿನ ದಿವಸ ಸುರುಳಿತ್ ಮಾಡ್ಬೇಕು, ವ್ಯವಸ್ಥೆ ನಡಿಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ತಾವೆಲ್ಲ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ರಿ. ಅದಕ್ಕೆ ಇನ್ನೊಂದ್ಸಾರಿ ತಮ್ಗೆಲ್ಲರಿಗೂ ಜೀವನ ಪರ್ಯಂತ ತಮ್ಗೆ ಶುಭಾಶಯ ಮತ್ತು ಒಳ್ಳೇದಾಗ್ಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನ ಇವತ್ತಿನ ದಿವಸ ಮಾಡೋದ್ರೊಂದಿಗೆ ಇವತ್ತು ನಮ್ಮ ಪತ್ರಿಕಾಗೋಷ್ಠಿ ಮತ್ತು ವಿಚಾರಗಳನ್ನ ತಮ್ಮ ಮುಂದೆ ಹಂಚಲಿಕ್ಕೆ ನಾವು ಪ್ರಾರಂಭ ಮಾಡ್ತೇನೆ ಅಂತಕ್ಕಂಥದ್ದು. ಆತ್ಮೀಯ ಸ್ನೇಹಿತರುಗಳೇ, ಇವತ್ತು ಕರ್ನಾಟಕದಲ್ಲಿ 136 ಶಾಸಕರುಗಳನ್ನು ಹೊಂದಿ ಬಡವರು, ನಿರ್ಗತಿಕರು, ಹಿಂದುಳಿದವರು, ಶೋಷಿತರು, ಮಹಿಳೆಯರು, ಯುವಕರನ್ನದೇ ಎಲ್ಲಾ ಜಾತಿ ಜನಾಂಗಕ್ಕೆ ಕರ್ನಾಟಕವನ್ನ ಸುವಿಧೇಯ ಮಾಡಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಶ್ರೀಮಾನ್ ಸಿದ್ದರಾಮಯ್ಯನವರು ಜಾತಿ ರಹಿತವಾಗಿ, ವರ್ಗರಹಿತವಾಗಿ, ಶೋಷಣೆ ರಹಿತವಾಗಿ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯನ್ನು ಹೊಂದಿರುವಂತ ಶ್ರೀಮಾನ್ ಸಿದ್ದರಾಮಯ್ಯನವರು ಸುಮಾರು 15 ಬಜೆಟ್ಗಳನ್ನ ಮಂಡಿಸುವುದರ ಮುಖಾಂತರ ಇವತ್ತು ರಾಜ್ಯದಲ್ಲಿ ಅತ್ಯಂತ ಯಶಸ್ವಿ ಆರ್ಥಿಕ ತಜ್ಞ ಅಂತಕ್ಕಂಥ ಹೆಸರನ್ನು ಗಳಿಸಿರುವಂತ ಶ್ರೀಮಾನ್ ಸಿದ್ದರಾಮಯ್ಯನವರು 40 ವರ್ಷಗಳ ಕಾಲ ರಾಜಕೀಯದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಬರಲಾರದೆ ರಾಜಕೀಯವನ್ನ ಮಾಡ್ತಾ ಇರುವಂತ ಶ್ರೀಮಾನ್ ಸಿದ್ದರಾಮಯ್ಯನವರಿಗೆ ಕೇಂದ್ರದ ಬಿಜೆಪಿ ಸರ್ಕಾರ, ಬಿಜೆಪಿಯಲ್ಲಿ ಜಾಯಿಂಟ್ ಆಗಿರುವಂತಹ JDS ಆ ಪಕ್ಷ ಕೂಡಿಕೊಂಡು ನ್ಯಾಯಯುತವಾಗಿ ಮಾರ್ಗವನ್ನ ಅನುಸರಿಸಿ ಬಹುಮತದೊಂದಿಗೆ ಸರ್ಕಾರ ಮಾಡದೇ ಇರತಕ್ಕಂತ ಎರಡು ಪಕ್ಷಗಳು ಬಹುಮತದೊಂದಿಗೆ ಬಂದಿರುವಂತ ಪಕ್ಷಕ್ಕೆ ವಾಮ ಮಾರ್ಗ ಹಿಡಿದು ಕುತಂತ್ರ ಮಾಡಿ ಸರ್ಕಾರವನ್ನ ಕೆಡವಿ ತಾವು ಅಧಿಕಾರ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಶ್ರೀಮತಿ ಪಾರ್ವತಿಯವರ ಒಂದು ಸಣ್ಣ ಒಂದೇನೋ ಮನವಿ ಮುಖಾಂತರ ಮೂಡಾದವರು ಏನದ ಅಂತಂದ್ರೆ ಸೈಟ್ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದೇ ಒಂದು ಸಣ್ಣ ಕಾರಣವನ್ನು ಇಟ್ಟುಕೊಂಡು ಶ್ರೀಮತಿ ಪಾರ್ವತಿಯವರ ನೆವವನ್ನು ಇಟ್ಟುಕೊಂಡು ಕಪ್ಪು ಚುಕ್ಕಿಯನ್ನ ಹೊಂದಿರುವಂತ ಮಾನ್ಯ ಸಿದ್ದರಾಮಯ್ಯನವರಿಗೆ ಇವತ್ತಿನ ದಿವಸ ತೇಜೋವಧೆ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಬಿಜೆಪಿಯ ಚೇಲ ಆಗಿರುವಂತ, ಬಿಜೆಪಿಯ ಬೆಂಬಲಿಗ ಆಗಿರುವಂತ ರಾಜ್ಯಪಾಲರು ಯಾವುದೇ ಆಯೋಗದ ವರದಿ ಬರಲಾರ್ದನೆ, ಯಾವುದೇ ಒಂದು ಒಂದು ವಿಚಾರಗಳನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡದೆ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತಿನ ದಿವಸ ನೋಟಿಸ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಆ ನೋಟಿಸ್ಗೆ ಖಂಡನವಾಗಿ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ಜಾತಿ ಜನಾಂಗಗಳನ್ನು ಕೂಡಿಕೊಂಡು, ಎಲ್ಲಾ ಧರ್ಮಗಳನ್ನು ಕೂಡಿಕೊಂಡು, ಮತ್ತೆ ಎಲ್ಲಾ ಶಾಸಕರು, ಈಗಾಗಲೇ ನಾವು ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವರಾಗಲಿ, ಅಜಯ್ ಸಿಂಗ್ ಅವ್ರಿಗಾಗಲಿ, ಇವತ್ತಿನ ದಿವಸ MI Patil ಅವರಾಗಲಿ, BR Patil ಅವರಾಗಲಿ, ಇವರೆಲ್ಲರ ಬೆಂಬಲ ಸಹಕಾರದೊಂದಿಗೆ ಸಂಘದ ವತಿಯಿಂದ 5/8/2024ನೇ ತಾರೀಕಿನಂದು ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಏನು ಅಲ್ಲಿ ಮಾನವ ಸರಪಳಿಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಆ ಮಾನವ ಸರಪಳಿಯ ಕಂಟಿನ್ಯೂಯೇಷನ್ ಆಗಿ ಬೃಹತ್ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬರ್ತೇವೆ. ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೆ ಇಲ್ಲಿವರೆಗೆ ಬರೋ ಪ್ರತಿಭಟನೆ ಆಗಿತ್ತು. ಆದರೆ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕುವುದ್ರ ಮುಖಾಂತರ, ರಾಜ್ಯಪಾಲರ ವಿರುದ್ಧ ಧಿಕ್ಕಾರ ಕೂಗೋದ್ರ ಮುಖಾಂತರ, ರಾಜ್ಯಪಾಲರಿಗೆ ಎಚ್ಚರಿಕೆ ಗಂಟೆ ಕೊಡೋದ್ರ ಮುಖಾಂತರ ರಾಜ್ಯಪಾಲರು ಕೂಡಲೇ ಏನಂತಂದ್ರೆ ನೋಟಿಸ್ ಅನ್ನು ವಾಪಸ್ ತಗೊಳ್ಳೇಬೇಕು ಅಂತಕ್ಕಂಥ ಆಗ್ರಹವನ್ನು ಇಟ್ಕೊಂಡು ನಾವು ಇವತ್ತಿನ ದಿವಸ ಹೋರಾಟಕ್ಕೆ ಇಳಿದಿದ್ದೇವೆ. ಆ ಹೋರಾಟದಲ್ಲಿ ಜಾತಿಗೆ ಸೀಮಿತವಾಗಿರದೆ, ಧರ್ಮಕ್ಕೆ ಸೀಮಿತವಾಗಿರದೆ, ಪಂಥಕ್ಕೆ ಸೀಮಿತವಾಗಿರದೆ, ಕಲಬುರಗಿ ಜಿಲ್ಲೆಯಲ್ಲಿ ಯಾರು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂತಹ ಅನ್ನದ ಭಾಗ್ಯದ ಋಣದಲ್ಲಿ ಅನ್ನ ಉಣ್ತಾ ಇದ್ದಾರೆ ಅಂದ್ರೆ ಯಾರು ವೈಯಕ್ತಿಕವಾಗಿ ಕೊಡ್ತಾ ಇಲ್ಲ, ಆದ್ರೂ ವಿಚಾರಗಳು ಇವತ್ತು ಕರೆಂಟ್ ಫ್ರೀ ಆಗಿ ಕೊಟ್ಟಿರುವಂತದ್ದು, ಇವತ್ತಿನ ದಿವಸ ಸೆವೆಂತ್ ಪೇ ಕಮಿಷನ್ ಅಂತಕ್ಕಂಥದ್ದು ಇವತ್ತು ನೌಕರದಾರಿಗೆ ನಾನು ಇವತ್ತು ಮೀಡಿಯಾದ ಮುಖಾಂತರ ಹೇಳ್ತಾ ಇದ್ದೇನೆ. Seventh pay commission, six pay commission, ಇವತ್ತು ಎಲ್ಲಾ ಭಾಗ್ಯಗಳನ್ನು ಕೊಡೋದ್ರ ಮುಖಾಂತರ ಸಾರ್ವಜನಿಕ ಒಂದು ನೆಮ್ಮದಿಗೆ ಕಾರಣೀಕರ್ತರಾಗಿರುವಂತಹ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಇಶ್ಯೂ ಮಾಡೋದ್ರ ಮುಖಾಂತರ ಕುತಂತ್ರದಿಂದ ಬಿಜೆಪಿ JDS ಅವರು ಹಿಂಬಾಗಿಲಿನ ರಾಜಕಾರಣ ಮಾಡ್ಬೇಕಂತಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಒಂದ್ ವೇಳೆ ನೀವು ವಾಪಸ್ ತಗೊಳ್ಳಿಲ್ಲ ಅಂತಂದ್ರೆ, ನೋಟಿಸ್ ವಾಪಸ್ ತಗೊಳ್ಳಿಲ್ಲ ಅಂತಂದ್ರೆ, ಸಚಿವ ಸಂಪುಟದ ಮಾತಿಗೆ ನೀವು ಗೌರವ ಕೊಡದೇ ಇದ್ರೆ ಅಂತಂದ್ರೆ, ಇವತ್ತು ಸಾಮಾನ್ಯ ಜನರ ಧ್ವನಿಗೆ ನೀವು ಗೌರವ ಕೊಡದೇ ಇದ್ರೆ, 136 ಶಾಸಕರ ಮಾತಿಗೆ ಗೌರವ ಕೊಡದೇ ಇದ್ರೆ, ಇವತ್ತಿನ ದಿವಸ ಕರ್ನಾಟಕದಲ್ಲಿ ರಕ್ತಪಾತ ಆಗಲಿಕ್ಕೆ ಮಾನ್ಯ ರಾಜ್ಯಪಾಲರಿಗೆ ಕಾರಣರಾಗ್ತಾರೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ತಮ್ಮ ಮುಖಾಂತರ ಹೇಳ್ತಾ ಇದ್ದೇನೆ.
ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಯಾರು ಮಾತು ಕೇಳಿದ್ರೆ ಯಡಿಯೂರಪ್ಪರಿಗೆ ಹಾಕ್ಯಾರಲ್ರಿ, ಯಡಿಯೂರಪ್ಪರಿಗೆ ಹಾಕ್ಯಾರಲ್ರಿ ಅಂತ. ಯಡಿಯೂರಪ್ಪರು 3,500 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ರೊಕ್ಕ ತಗೋಬೇಕು, ಆಮೇಲೆ ಬಂದು ರೊಕ್ಕ ಕೊಡ್ಬೇಕು ಅಂತಕ್ಕಂಥ YST tax ಮುಖಾಂತರ ರೊಕ್ಕ ತಗೊಂಡು ಮತ್ತು ಆ ಸಮಿತಿ ಇವರು ಆರೋಪಿ ಅಂತ ಅಂದಾಗ ಮಾತ್ರ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಮಾಡಬಾರ್ದು ಅಂತಕ್ಕಂಥ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಈಗ ಒಂದು ಸಣ್ಣ ಎಕ್ಸಾಂಪಲ್ ಹೇಳಬೇಕು ಒಂದೇ ನಿಮಿಷದಲ್ಲಿ. ಇವತ್ತಿನ ದಿವಸ ನಾನು, ನನ್ನ ಅಣ್ಣ ಅಥವಾ ನನ್ನ ತಮ್ಮ ಅಥವಾ ನನ್ನ ಮನೆಯವರು ಏನೋ ಕೊಲೆ ಮಾಡಿದ್ರು ಅಥವಾ ಒಂದು ಯಾವುದೋ ತಪ್ಪಿನಲ್ಲಿ ಸಿಕ್ಕರು ಅಂತಂದ್ರೆ ಮೊದಲು ಅವ್ರಿಗೆ ಮಾಡಬೇಕು, ನನಗೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ನಾನು ಕೇಳ್ತಾ ಇದ್ದೇನೆ. ಅವ್ರಿಗೆ ಯಾರು ತಪ್ಪು ಮಾಡಿಲ್ಲ, ತಪ್ಪಂತ ಬಿಂಬಿಸ್ತಾ ಇದ್ದಾರೆ. ತಪ್ಪು ಮಾಡಿದವರಿಗೆ ನೀವು ಕೇಳದೆ ಇವತ್ತಿನ ದಿವಸ ರಾಜ್ಯ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗಿರುವಂತ ಶ್ರೀಮತಿ ಪಾರ್ವತಿ ಅವರಿಗೆ ಮೂಡಾದಲ್ಲಿ ಸೈಟ್ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಸಣ್ಣ ಉದಾಹರಣೆಯನ್ನು ಇಟ್ಟುಕೊಂಡು ಇವತ್ತು ಭ್ರಷ್ಟ, ಕಳ್ಳ, ಸುಳ್ಳ, ಲಫಂಗ ಯಾರು? TJ Abraham. TJ Abraham ಅವನು 25 ಲಕ್ಷ ರೂಪಾಯಿ ವರ್ಷ ನಮ್ಮ ಆಳಂದ ಕಾಣ್ತಾನ, ಆಳಂದ BR Patil ಅವರು ಸುಪ್ರೀಂ ಕೋರ್ಟ್ ನಲ್ಲಿ 24 ಗಂಟೆಯಲ್ಲಿ ನೀನು ರೊಕ್ಕ ಕಟ್ಟಲಿಲ್ಲ ನೀನು ಜೈಲ್ ಪಾಲ ಆತಿ ಅಂತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶದ ಮೂಲಕ ಬಂದಿರುವಂತ ಒಬ್ಬ ಲಪುಟ RTI ಕಾರ್ಯಕರ್ತ, ಸುಳ್ಳು RTI ಕಾರ್ಯಕರ್ತನ ಮಾತು ಕೇಳಕ್ಕೆ ಸರ ಇವತ್ತು ಅಪ್ಲಿಕೇಶನ್ ಕೊಟ್ರೆ ನಾಳೆನೇ ನೋಟಿಸ್ ಇಶ್ಯೂ ಮಾಡ್ತೀರಂತಂದ್ರೆ ಏನ್ TJ Abraham ಚಪರಾಸಿ ಏನ್ರಿ ನೀವು ರಾಜ್ಯಪಾಲರೇ? ಏನು ಮೋದಿ ಸರ್ಕಾರದ ಚಪರಾಸಿ ಕೆಲಸ ಮಾಡ್ತಾ ಇದ್ದೀರಾ? ಅದಕ್ಕಿಂತದ್ ಮಾಡ್ಬೇಕು. ತಪ್ಪು ಮಾಡಿದ್ರಲ್ಲ ನೀವು ಅರೆಸ್ಟ್ ಮಾಡ್ರೆ ನಮ್ದೇನು ಅಭ್ಯಂತರ ಇಲ್ಲ. ವಿತೌಟ್ ತಪ್ಪು ನೀವು ಇವತ್ತಿನ ದಿವಸ ನೋಟಿಸ್ ಕೊಡ್ತಾ ಇದ್ರೆ ಅದು ಕಾನೂನು ಬಾಹಿರವಾಗಿದೆ. ಅದನ್ನ ಖಂಡಿಸಲಿಕ್ಕೆ ಏನಂತ ನಾವು ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.